ಫೈನಲಿ ಎಲ್ಲ ರೆಡಿಯಾಗಿ ಕರೆಕ್ಟಾಗಿ 5 ಗಂಟೆ 59 ನಿಮಿಷ, 6 ಗಂಟೆ ಅಂದ್ಕೊಳ್ಳಿ, 6 ಗಂಟೆಗೆ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ವಿ. ಅಮ್ಮನ್ ಬೇಬಿ ಮೋಹಿತ್, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನಮ್ಮ ಮೋಹಿತ್ ರಿವೀಲ್ ಮಾಡ್ತಾನೆ, ಹೇಳ್ಬಿಡು ಮೋಹಿತ್. ಅಷ್ಟೇ. ಅಂದರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಹೋಗೋದು ಒಂಥರ ಚೆನ್ನಾಗಿರ್ತದೆ. ಹಂಗಾಗಿ ಸುಮಾರು ಒಂದು 8 ತಿಂಗಳಾಗಿರ್ಬೋದು ಎಲ್ಲಿಗೆ ಹೋಗಿ, ಶಿವಗಂಗೆಗೆ ಹೋಗಿ, ಅದಾದಮೇಲೆ ಎಲ್ಲೂ ಹೋಗಿಲ್ಲ. ಸೊ ಇವತ್ತು ಪ್ಲ್ಯಾನ್ ಮಾಡಿದ್ವು. ಅಂದರೆ ಕೆಲಸದ ಬ್ಯುಸಿಯಲ್ಲಿ ಒಬ್ಬರು ಫ್ರೀ ಇದ್ದರೆ ಇನ್ನೊಬ್ಬರು ಫ್ರೀ ಇರ್ತಾ ಇರಲಿಲ್ಲ. ಹಂಗಾಗಿ ಟೋಟಲಿ ಫೈನಲಿ ಇವತ್ತೆಲ್ಲ ರೆಡಿ ಇದ್ದೀವಿ. 6 ಗಂಟೆ ಆಗಿದೆ. ಬನ್ನಿ, ಇವಾಗ ಇಲ್ಲಿ ಒಂದು 3 ಫ್ಯಾಮಿಲಿ ಇದ್ದೀವಿ. ನೆಕ್ಸ್ಟ್ ಇನ್ನೊಂದು ಕಡೆ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಪಿಕಪ್ ಮಾಡ್ಕೊಂಡು ಹಂಗೆ ಹೋಗೋಣ. ನೋಡ್ತಾ ಇರ್ಬೋದು, ನಮ್ಮ ಪೈಲಟ್ಟು ಭಾಳ ಹುಷಾರು. ಮೊದಲೇ ಗಾಡಿಗೆ ಡೀಸೆಲ್ ಹಾಕ್ಸ್ಕೊತಾ ಇದ್ದಾರೆ. ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಇನ್ನೊಬ್ಬರು ಬರೋದಿದೆ, ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗೋಣಂತೆ ಬನ್ನಿ. ಫೈನಲಿ ಎಲ್ಲರನ್ನೂ ಪಿಕಪ್ ಮಾಡಿಕೊಂಡು ಹೊರಟಿದ್ದೀವಿ. ಸೊ ನಾವು ಈ ಕಡೆ ಮಾಗಡಿ ರೂಟಲ್ಲಿ ಹೋಗ್ತಾ ಇದ್ದೀವಿ. ಚೆನ್ನಾಗಿರುತ್ತೆ, ಅಂದರೆ ಫಾರೆಸ್ಟ್ ಸ್ವಲ್ಪ ಫಾರೆಸ್ಟೆಲ್ಲ ಸಿಗುತ್ತೆ, ಹಂಗಾಗಿ ಸ್ವಲ್ಪ ನೇಚರ್ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ ಈ ಕಡೆ ರೂಟ್ ಹೋಗ್ತಾ ಇರೋದು. ಆದರೆ ನನ್ನ ಫುಲ್ಲು ಹಿಂದೆ ಹಾಕ್ಬಿಟ್ಟಿದ್ದಾರೆ. ಇವ್ರು ಕೊಡ್ತಾ ಇರೋ ಟಾರ್ಚರ್ಗೆ ಹೆಂಗೆ ಕೊಡ್ತಾ ಇದ್ದಾರೆ ಅಂತಂದರೆ ಹಂಗೆ ನೋಡಿ ತೋರಿಸ್ತೀನಿ. ಸೌಂಡ್ ಕಮ್ಮಿ ಕೊಡೋಣ. ಈ ಥರ ಎಲ್ಲ ಟಾರ್ಚರ್ ಕೊಟ್ಟರೆ ನನಗೆ ಎದೋಗ್ಬಿಡ್ತಾನೆ.
ಕಣ ಸಾಕು ಮಗ ಅವನೆಲ್ಲ.
ಏನು ಮಾಡೋದು ಹೇಳಿ, ಹುಡುಗರು ಸ್ಕೂಲ್ಗೆ ಹೋಗೋದು, ಟ್ಯೂಷನ್ಗೆ ಹೋಗೋದು ಅಷ್ಟೇ ಆಗಿರುತ್ತೆ ಅವ್ರಿಗೂ ಲೈಫು. ಹಾಗಾಗಿ ಎಲ್ಲೂ ಕರ್ಕೊಂಡೋಗಿಲ್ಲ ಫ್ಯಾಮಿಲಿ ಮತ್ತು ಹುಡುಗರುಗಳನ್ನ. ಅಪರೂಪಕ್ಕೆ ಒಂದೊಂದು ಸಲ ಕರ್ಕೊಂಡು ಹೋಗ್ತೀವಲ್ಲ, ಹಂಗಾಗಿ ಫುಲ್ ಜೋಶಲ್ಲಿ ಕುಣಿತಾ ಇದ್ದಾರೆ ಸಾಂಗ್ ಹಾಕ್ಕೊಂಡು. ನಾನು ಸುಮ್ಮನೆ ಹಿಂದ್ಗಡೆ ಕೂತ್ಕೊಂಡಿದ್ದೀನಿ ಅವ್ರು ನೋಡಿಕೊಂಡು. ಆದ್ರೆ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆ ರೋಡೂ ಚೆನ್ನಾಗಿದೆ, ಬಟ್ ಮಾಗಡಿವರೆಗೆ ಸ್ವಲ್ಪ ರೋಡು ಅಲ್ಲಲ್ಲೇ ಅಲ್ಲಲ್ಲೇ ಪ್ಯಾಚ್ ರೋಡು, ಅದಾದಮೇಲೆ ರೋಡ್ ಚೆನ್ನಾಗಿದೆ ಮತ್ತು ಸೀನರಿ ಚೆನ್ನಾಗಿರುತ್ತೆ. ಈ ಕಡೆ ಫಾರೆಸ್ಟ್ ಒಳಗಡೆ ಎಲ್ಲ ಹೋಗ್ತೀವಲ್ಲ, ಹಂಗಾಗಿ ಇದೇ ರೂಟ್ ಹೋಗೋಣ ಅಂತ ಹೇಳಿ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ತಾ ಇದ್ದೀವಿ ಜಾಲಿ ಜಾಲಿ ಜಾಲಿ.
ನೋಡಿ, ಇಲ್ಲಿದ್ದೀವಿ ನಾವು, ನಾವೇ ಮಾತಾಡ್ತಾರೋದು.
ನೀನು ಯಾರು, ಯಾವ ಊರು, ಇಲ್ಲಿ ಏನು ನಿನ್ಗೆ ಕೆಲಸ,
ಬೆಂಗಳೂರು, ಬೆಂಗಳೂರು.
ಏನು ಹೆಸರು?
ಕುಶಲ.
ಅಲ್ಲ, ಬರೀ ಪಿಳ್ಳೆ ಅಲ್ಲ, ಏನು ಖತಮ್ ಪಿಳ್ಳೆ ಇವನು.
ಹೌದು, ನಾವೇ.
ನೋಡು, ಅರ್ಧ ಆಗ್ತಿ ಇರೋದು ಒಂದು ಟೋಪಿ. ಹೆಂಗಾಡ್ತಾನ ನೋಡಿ ಇವನು.
ಹೌದು, ನಾನು ಹಿಂಗೆ ಆಡೋದು.
ಹ್ಮ್.
ಇವ್ರು ಹೆಂಗ್ ಆಡ್ತಾರೆ ನೋಡಿ ನೋಡಿ. ಹೆಂಗ್ ಆಡ್ತಾರೆ.
ನೋಡು, ನೋಡಿ, ಮೇಲ್ಕೋಟೆಗೆ ಬರ್ತಾ ಇದ್ದೀವಿ. ಬೆಟ್ಟ ಹತ್ತದು ಎತ್ತು ಬಿಡು ನೋಡೋಣ.
ರಶ್ ಇದೆ ಅನ್ಸುತ್ತೆ, ಬಸ್ಸುಗಳು ಗಾಡಿಗಳು ಎಲ್ಲ ಜಾಸ್ತಿ ಇದಾವೆ. ಅಂಗಡಿ ಮುಂಗಟ್ಟುಗಳೆಲ್ಲ ಸ್ವಲ್ಪ ಚೆನ್ನಾಗಿ ಹಾಕೊಂಡಿದ್ದಾರೆ, ರಶ್ ಇದೆ ನೋಡಿ. ಗಾಡಿಗಳು ಫುಲ್ಲು ಜಾಮ್ ಆಗಿ ಇವಾಗ ಬರ್ತಾ ಇದ್ದಾರೆ ಮುಗಿಸ್ಕೊಂಡು. ನಾವು ಇವಾಗ ಹೋಗ್ತಾ ಇದೀವಿ. ಬೆಳಗ್ಗೆನೆ ಬಿಟ್ಟು ಆದ್ರೂ ನೋಡಿ ಇಷ್ಟೊತ್ತಾಗೋಯ್ತು. ಟೈಮ್ ಎಷ್ಟು ಮದನ?
ಟೈಮು 10:34.
ಎಷ್ಟಾಗಿದೆ?
10:34 ಆಯ್ತು.
10:35.
ಇವಾಗ 10:35.
27ನೇ ತಾರೀಕು 7ನೇ ತಿಂಗಳು 2025. ಸ್ವಲ್ಪ ಲೈಟಾಗಿ ರಶ್ ಇದೆ, ಅಷ್ಟೊಂದು ರಶ್ ಇಲ್ಲ ಅನ್ಸುತ್ತೆ ಅಲ್ವಾ? ಹೌದಾ? ಇದು ಮೆಟ್ಲು ಹತ್ತೋದು ಬೆಟ್ಟ. ಕೊಳ ಎಲ್ಲ ಪೂಜೆ ಮಾಡ್ಕೊಂಡಿದ್ದಾಯ್ತು. ಇವಾಗ ಫೋಟೋ ಶೂಟು ಎಲ್ಲ ಮಾಡ್ಕೊಂಡು ಇವಾಗ ಪೂಜೆ ಎಲ್ಲ ಮಾಡ್ಕೊಂಡು ಹುಡುಗನಿಗೆ ಒಂದು ಮುಡಿ ಕೊಡಬೇಕಿತ್ತು, ಮುಡಿ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ ಅಷ್ಟೇ. ಬನ್ನಿ, ಇವಾಗ ದೇವಸ್ಥಾನ ದರ್ಶನ ಮಾಡ್ಕೊಂಡು ಮತ್ತೆ ಬೆಟ್ಟಕ್ಕೆ ಹೋಗ್ಬೇಕು. ನೋಡಿ ಅಲ್ಲಿ ಬೆಟ್ಟ, ಅಲ್ಲಿ ಬೆಟ್ಟಕ್ಕೆ ಹೋಗ್ಬೇಕು. ಫಸ್ಟ್ ಇಲ್ಲಿ ಎಲ್ಲ ಕೆಳಗಡೆ ಒಂದು ಚೆಲುವನಾರಾಯಣ ದೇವಸ್ಥಾನ ಇದೆ ಕೆಳಗಡೆ, ಅದು ನೋಡಿಕೊಂಡು ಅದು ಬಂದು ನರಸಿಂಹಸ್ವಾಮಿ ದೇವಸ್ಥಾನ. ಮೇಲುಕೋಟೆಯು ಸುಮಾರು ಬೆಂಗಳೂರಿನಿಂದ 135 ಕಿಲೋಮೀಟರ್ ದೂರದಲ್ಲಿದ್ದು, ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿರುವ ಒಂದು ಐತಿಹಾಸಿಕ ಸ್ಥಳವಾಗಿದೆ. ಈ ತಾಣವು ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು, ಕಾವೇರಿ ಕಣಿವೆ ಮೇಲಿರುವ ಯಾದವಗಿರಿ ಅಥವಾ ಯದುಗಿರಿ ಎಂದು ಕೂಡ ಕರೆಯುತ್ತಾರೆ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಟೆಂಪಲ್ ಒಂದು ರೌಂಡ್ ಹಾಕೊಂಡು ಹೋಗ್ತಾ ಇದ್ವಿ. ಇಲ್ಲೊಂದು ಲಕ್ಷ್ಮೀ ಟೆಂಪಲ್ ಇದೆ, ಆ ಕಡೆ ಲಕ್ಷ್ಮೀ ಟೆಂಪಲ್ ನೋಡ್ಕೊಂಡು ಹೋಗೋಣ ಅಂತ. ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಮಹಾನ್ ವೈಷ್ಣವ ಸಂತ ಶ್ರೀ ರಾಮಾನುಜಾಚಾರ್ಯರು ಸುಮಾರು 14 ವರ್ಷಗಳ ಕಾಲ ಇಲ್ಲಿ ವಾಸವಾಗಿದ್ದರಿಂದ ಶ್ರೀ ವೈಷ್ಣವ ಪಂಥದ ಪ್ರಮುಖ ಕೇಂದ್ರವೆಂದು ಹೇಳಬಹುದು. ಈ ಪಟ್ಟಣದ ಜನಪ್ರಿಯ ದೇವಾಲಯಗಳೆಂದರೆ ಒಂದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು ಇನ್ನೊಂದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಶ್ರೀ ರಾಮಾನುಜಾಚಾರ್ಯರು ಈ ಸ್ಥಳಕ್ಕೆ ಬರುವ ಮೊದಲೇ ಈ ದೇವಾಲಯಗಳು ಅಸ್ತಿತ್ವದಲ್ಲಿದ್ದವು. ಮುಖ್ಯ ದೇವಾಲಯವನ್ನು ತಿರುನಾರಾಯಣ ಅಥವಾ ಚೆಲುವರಾಯ ಎಂದು ಕೂಡ ಕರೆಯುತ್ತಾರೆ. ಈ ದೇವಾಲಯವನ್ನು ವಿಷ್ಣುವಿನ ಅವತಾರವೆಂದು ಕರೆಯಬಹುದು. ಉತ್ಸವ ಮೂರ್ತಿ ಅಥವಾ ಮೆರವಣಿಗೆಯ ವಿಗ್ರಹವನ್ನು ಚೆಲುವಾಪಿಲ್ಲಿರಾಯ ಎಂದು ಕರೆಯಲಾಗುತ್ತದೆ. ಇದರ ಮೂಲ ಹೆಸರು ರಾಮಪ್ರಿಯ. ಮೊಘಲರು ಈ ಸ್ಥಳವನ್ನು ಆಕ್ರಮಿಸಿದಾಗ ಈ ಉತ್ಸವ ಮೂರ್ತಿಯು ಕಳೆದು ಹೋಗಿತ್ತು ಎಂಬ ಮಾತಿದೆ. ನಂತರ ಅದನ್ನು ನಾಚಿಯಾರ್ನಿಂದ ರಾಮಾನುಜಾಚಾರ್ಯರು ವಶಪಡಿಸಿಕೊಂಡರು ಎಂದು ತಿಳಿದುಬಂದಿದೆ. ಚೆಲುವನಾರಾಯಣಸ್ವಾಮಿ ದೇವಸ್ಥಾನವು ಮೈಸೂರು ರಾಜಮನೆತನದ ಆಶ್ರಯದಲ್ಲಿದ್ದು, ಒಡೆಯರು ಸ್ವಾಮಿಗೆ ಅಮೂಲ್ಯವಾದ ಆಭರಣಗಳನ್ನು ಹಾಕಿದ್ದಾರೆ.
ಕೃಷ್ಣರಾಜಮುಡಿ ಮತ್ತು ವೈರಮುಡಿ ಅಥವಾ ವಜ್ರ ಮುಕುಟ ಎಂದು ಕರೆಯಲಾಗುವ ಎರಡು ಸುಂದರವಾದ ಕಿರೀಟಗಳನ್ನು ಒಡೆಯರು ಭಗವಂತನಿಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಮಾರ್ಚ್ ಏಪ್ರಿಲ್ನಲ್ಲಿ ನಡೆಯುವ ವೈರಮುಡಿ ಉತ್ಸವವು ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಾಲಯದ ಮುಖ್ಯ ಹಬ್ಬವಾಗಿದ್ದು, ಉತ್ಸವ ದಿನದಂದು ಮುಖ್ಯ ದೇವತೆ ತಿರುನಾರಾಯಣನನ್ನು ವಜ್ರದ ಕಿರೀಟದಿಂದ ಅಲಂಕರಿಸಿ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗುತ್ತದೆ. ಇಲ್ಲಿ ಸುಂದರವಾದ ಅಕ್ಕ ತಂಗಿಯರ ಕೊಳ ಮತ್ತು ಮುಖ್ಯ ಕಲ್ಯಾಣಿ ಕೊಳವು ದೊಡ್ಡದಾಗಿದ್ದು ಕೆತ್ತಿದ ಕಂಬದ ಮಂಟಪಗಳಿಂದ ಆವೃತವಾಗಿದೆ. ಇವಾಗ ಕೆಳಗಡೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದ್ದು ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಆಲ್ಮೋಸ್ಟ್ 1 ಅವರಲ್ಲಿ ದರ್ಶನ ಆಯಿತು.
ಈಗ ಬೆಟ್ಟದ ಮೇಲಕ್ಕೆ.
ಒಂದು ಮೀಡಿಯಮಾಗಿ ರಶ್ ಇದೆ. ಅಂದರೆ ನಿನ್ನೆ ಶನಿವಾರ ಫುಲ್ ರಶ್ ಇತ್ತಂತೆ ಶ್ರಾವಣ ಇರೋದ್ರಿಂದ.
ಶ್ರಾವಣ.
ಇವತ್ತು ಸ್ವಲ್ಪ ಒಂದು ಮೀಡಿಯಮ್ ಆಗಿದೆ. ಇವಾಗ ಸೀದಾ ಅಲ್ಲಿ ಬೆಟ್ಟದ ಮೇಲೆ ಹೋಗೋಣ. ಬೆಟ್ಟದ ಮೇಲೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ಆ ಧನುಷ್ಕೋಡಿ ಮತ್ತು ಅಕ್ಕ ತಂಗಿಯರ ಕೊಳ ಇದೆ, ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ. ಆಯಿತಾ? ದೇವ್ರ ದರ್ಶನ ಚೆನ್ನಾಗಾಯ್ತಾ?
ಹ್ಮ್, ಆಯ್ತು.
ಇವಾಗ ಅಲ್ಲಿ ಮೇಲೆ ಹೋಗಿ ಬೆಟ್ಟದಲ್ಲಿ ಅಲ್ಲೊಂದು ದೇವ್ರು ನೋಡ್ಕೊಂಡು ಬಂದು ಆಮೇಲೆ ಇಲ್ಲೊಂದು ಅಕ್ಕ ತಂಗಿಯರ ಕೊಳ ಮತ್ತು ಧನುಷ್ಕೋಟೆ ಎಲ್ಲ ಐತೆ.
ಅಲ್ಲಿ ನೋಡ್ಕೊಂಡು ಹೋಗ್ಬೇಕು.
ಅಲ್ಲಿ 2 ಗಂಟೆ ಕ್ಲೋಸು, ಅಷ್ಟರಲ್ಲಿ ನೋಡ್ಕೊಂಬರೋಣ. ಆಮೇಲೆ ಇಲ್ಲೆಲ್ಲ ನೋಡಿಕೊಂಡು ಊಟ ಗೀಟ ಮಾಡ್ಕೊಂಡು ಆಮೇಲೆ ನಿಧಾನಕ್ಕೆ ಹೋಗ್ಬೋದು. ಸ್ವಲ್ಪ ಹೈಟ್ ಇದೆ, ಅಂದರೆ ಇದೊಂದು ಸ್ವಲ್ಪ ಸ್ಟೆಪ್ಪು, ಅಲ್ಲಿಂದ ಇದೊಂದು ಸ್ಟೆಪ್ಪು ಫುಲ್ಲು ಸಡನ್ನಾಗಿ ಅಪ್ಪು ಅಂತ ಹೇಳ್ಬೋದು. ನೋಡಿ ಅಲ್ಲಿಂದ ನೋಡಿ ಅಲ್ಲಿದೆ ಕೊಳ. ಡೈರೆಕ್ಟ್ ಅಲ್ಲಿಂದ ಬಂದರೆ ಅಲ್ಲಿಂದನೇ ಮೆಟ್ಲಿದೆ. ಕಾರಲ್ಲಿ ಬಂದರೆ ಇಲ್ಲಿ ಒಂದು 40% ಬರುತ್ತೆ ಕಾರು ಮೇಲೆ. ಕಾರಲ್ಲಿ ಬಂದು ಇಲ್ಲಿಂದ ಸ್ಟೆಪ್ ಹತ್ಕೊಂಡು ಹೋಗ್ಬೇಕು. ನೋಡಿ ಅಲ್ಲಿಗೆ ಹತ್ತಬೇಕು. ಬನ್ನಿ, ಇಲ್ಲಿ ವ್ಯೂ ತುಂಬ ಚೆನ್ನಾಗಿದೆ, ವ್ಯೂ ನೋಡ್ಕೊಂಬರೋಣ. ಕುಡಿಯೋಕ್ಕೆ ವಾಟ್ರು ಸಪ್ಲೈ ಇದೆ ಇಲ್ಲಿ. ಹುಡುಗರೆಲ್ಲ ಬರೋದು ಈ ಕಡೆ ಸ್ವಲ್ಪ ಡೇಂಜರು, ಅಷ್ಟು ಸೇಫ್ ಇಲ್ಲ.
ಯೋಗ ನರಸಿಂಹಸ್ವಾಮಿ ದೇವಾಲಯವು ಮೇಲುಕೋಟೆಯ ಮತ್ತೊಂದು ಪ್ರಮುಖ ದೇವಾಲಯವಾಗಿದ್ದು, ಇದನ್ನು ನರಸಿಂಹನಿಗೆ ಅರ್ಪಿಸಲಾಗಿದೆ. ಬೆಟ್ಟದ ಮೇಲೆ ನಿರ್ಮಿಸಲಾಗಿರುವ ಈ ದೇವಾಲಯದಿಂದ ಮೇಲುಕೋಟೆಯ ಮನಮೋಹಕ ದೃಶ್ಯವನ್ನು ಕಣ್ತುಂಬಿಕೊಳ್ಳಬಹುದು. 1853ರ ಹಿಂದಿನ ಕಾಲದ ತಪ್ಪಲಿನಲ್ಲಿರುವ ಈ ದೇವಾಲಯವನ್ನು ತಲುಪಲು ಸರಿಸುಮಾರು 400 ಮೆಟ್ಟಿಲುಗಳನ್ನು ಹತ್ತಿಕೊಂಡು ಬರಬೇಕು. ಮುಖ್ಯ ದೇವತೆಯು ಯೋಗ ಪಟ್ಟದೊಂದಿಗೆ ಕುಳಿತಿರುವ ಭಂಗಿಯಲ್ಲಿದೆ. ಭಗವಾನ್ ಯೋಗ ನರಸಿಂಹ ವಿಗ್ರಹವನ್ನು ಪ್ರಹ್ಲಾದನು ಸ್ಥಾಪಿಸಿದನೆಂದು ನಂಬಲಾಗಿದೆ. ನರಸಿಂಹನ ಆರಾಧನೆಗೆ ಮೀಸಲಾಗಿರುವ 7 ಪವಿತ್ರ ಕೇಂದ್ರಗಳಲ್ಲಿ ಈ ದೇವಾಲಯವನ್ನು ಪರಿಗಣಿಸಲಾಗಿದೆ. ಎರಡೂ ದೇವಸ್ಥಾನದ ದರ್ಶನ ಮುಗಿದಿದೆ. ಇವಾಗ ಅಲ್ಲಿ ಅಕ್ಕ ತಂಗಿಯರ ಕೊಳ ಅಂತ ಇದೆ, ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಧನುಷ್ಕೋಟೆ ಎಲ್ಲ ಅಲ್ಲೇ ಬರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಊಟ ಮಾಡಿಕೊಂಡು ಇನ್ನೇನಿಲ್ಲ ಹೊರಡೋದೆ. ಇನ್ನು ಹೆಚ್ಚು ಕಡಿಮೆ ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ ಕರೆಕ್ಟಾಗಿ 1 ಗಂಟೆ 57 ನಿಮಿಷ, 2 ಗಂಟೆ ಅಂದ್ಕೊಳ್ಳಿ. ಹೋಗೋಷ್ಟರಲ್ಲಿ ಇನ್ನೂ 1 ಅವರ್ ಟೈಮು ಹಿಡಿಯುತ್ತೆ. ಯಾಕೆಂದರೆ ನಾನು ಅಲ್ಲಿಗೆ ಹೋಗಿ ಎಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಜಾಗ ಎಲ್ಲ ನೋಡ್ಕೊಂಡು ಹೊರಡಬೇಕು. ಅದೆಲ್ಲ ಆದಮೇಲೆ ಫೈನಲಿ ಹೊರಡೋದು. ನೋಡೋಣ, ಇನ್ನೂ ಬರಬೇಕು. ನಾವು ಮಧ್ಯ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಯಾಕೆಂದರೆ ಜನ ಜಾಸ್ತಿ, ಹಂಗಾಗಿ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರ್ತಾ ಇದ್ದಾರೆ. ಜನ ಸ್ವಲ್ಪ ಜಾಸ್ತಿನೇ ಇದ್ದಾರೆ ಅಂತ ಹೇಳ್ಬೋದು. ನೋಡಿ, ನೀವು ಕಾರಲ್ಲಿ ಬಂದರೆ ಇಲ್ಲಿಗೆ ಕನೆಕ್ಟ್ ಆಗುತ್ತೆ, ಇಲ್ಲಾಂದರೆ ಇಲ್ಲಿಂದ ಫುಲ್ ಕೆಳಗಡೆ ಕಲ್ಯಾಣಿ ಇದೆಯಲ್ಲ ಅಲ್ಲಿಂದ ನಡ್ಕೊಂಡ್ ಬರ್ಬೇಕು. ನೋಡಿ, ಇದು ಕಾರ್ ಪಾರ್ಕಿಂಗ್ ಇಲ್ಲೇನೆ. ಅಂದರೆ ತುಂಬ ಜಾಸ್ತಿ ಜಾಗ ಏನಿಲ್ಲ ಕಾರ್ ನಿಲ್ಸೋಕೆ. ನೋಡಿ, ಇದೇ ಕಾರ್ ಪಾರ್ಕಿಂಗು, ತುಂಬ ಚಿಕ್ಕ ಜಾಗ. ಏನು ಅಮ್ಮಮ್ಮ ಅಂತಂದರೆ ಒಂದು 40ರಿಂದ ಒಂದು 50 ಕಾರ್ಗಳು ನಿಲ್ಲಿಸ್ಬೋದು ಅಷ್ಟೇ. ಒಂದು ಲೈನ್ ನಿಲ್ಲಿಸ್ಬೋದು, ಆ ಕಡೆ ನಿಲ್ಸಿದ್ರೆ ಫುಲ್ ಜಾಮ್ ಆಗುತ್ತೆ. ನೋಡಿ, ಇಲ್ಲೇ ನಿಂತಿದ್ದಾವೆ, ಇದಿಷ್ಟೇ ಜಾಗ ಇರೋದು.
ಜಾಸ್ತಿ ವೆಹಿಕಲ್ಸ್ಗಳಾದರೆ ತುಂಬ ಕಷ್ಟ ಆಗುತ್ತೆ. ಅಂದರೆ ಬಂದರೆ ಒಂದು ಅರ್ಧ ಗಂಟೆ 1 ಅವರಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಮತ್ತೆ ಎತ್ಕೊಂಡು ಹೋಗ್ತಾರಲ್ಲ, ಹಂಗಾಗಿ ಒಂದಾದ್ಮೇಲೆ ಒಂದು ನಿಲ್ಲಿಸ್ಕೊಂಡು ಮೂವ್ ಆಗ್ತಾ ಇರ್ತದೆ. ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೋದು. ಹೆವಿ ರಶ್ ಇದ್ದಾಗ ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಜಾಗ ತುಂಬ ಕಡಿಮೆ ಇರೋದು, ಪಾರ್ಕಿಂಗ್ ವ್ಯವಸ್ಥೆ ತುಂಬ ಅಂದರೆ ಈ ಸೀಸನಲ್ಲಿ ಮಾತ್ರ ಕಷ್ಟ ಆಗುತ್ತೆ. ಅನ್ ಸೀಸನಲ್ಲಿ ನಿಮಗೆ ಇಷ್ಟೊಂದು ಗಾಡಿಗಳೇನು ಬರಲ್ಲ, ಒಂದು ಇಲ್ಲ ಎರಡು ಗಾಡಿ ಬರೋದು ಹೆಚ್ಚು ಅನ್ ಸೀಸನಲ್ಲಿ. ಅಂದರೆ ಇವಾಗೆಲ್ಲ ಶ್ರಾವಣ ಶುರುವಾಗಿದೆಯಲ್ಲ, ಹಂಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಅಷ್ಟೇ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ ದರ್ಶನ ಪಡ್ಕೊಂಡು ಡೈರೆಕ್ಟಾಗಿ ರಾಜಗೋಪುರ ಅಂತ ಬರುತ್ತೆ, ಇಲ್ಲಿಗೆ ಬಂದಿದ್ದೀವಿ. ಇದು ಬಂದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಿಂದ ಸುಮಾರು 300 ಮೀಟರ್ ದೂರದಲ್ಲಿರುವ ರಾಜಗೋಪುರ. ಇದು ಒಂದು ಆಸಕ್ತಿದಾಯಕ ಸ್ಥಳವಾಗಿದ್ದು ಇದನ್ನು ಗೋಪಾಲರಾಯ ಪ್ರವೇಶ ದ್ವಾರ ಎಂದು ಕೂಡ ಕರೆಯುತ್ತಾರೆ. ಇದು 4 ಎತ್ತರದ ಸ್ತಂಭಗಳನ್ನು ಹೊಂದಿದ್ದು ಈ ದೇವಾಲಯದ ಪ್ರವೇಶ ದ್ವಾರವನ್ನು ಹೊಯ್ಸಳ ರಾಜ ವಿಷ್ಣುವರ್ಧನ ಒಂದೇ ರಾತ್ರಿಯಲ್ಲಿ ನಿರ್ಮಿಸಿದನು ಎಂದು ಹೇಳಲಾಗಿದೆ. ಇದು ಬೆಟ್ಟದ ಮೇಲಿರುವ ಒಂದು ಪವಿತ್ರ ತಾಣವಾಗಿದ್ದು ರಾಮಾಯಣದಲ್ಲಿ ಬರುವ ಘಟನೆಯೊಂದಿಗೆ ಸಂಪರ್ಕ ಹೊಂದಿದೆ. ಸ್ಥಳೀಯರು ಈ ಸ್ಥಳವನ್ನು ಪವಿತ್ರವೆಂದು ಭಾವಿಸುತ್ತಾರೆ, ಏಕೆಂದರೆ ರಾಮನು ತನ್ನ ಪ್ರೀತಿಯ ಹೆಂಡತಿ ಸೀತಾಳ ಬಾಯಾರಿಕೆಯನ್ನು ನೀಗಿಸುವ ಸಲುವಾಗಿ ತನ್ನ ಬಾಣದಿಂದ ಈ ಸ್ಥಳಕ್ಕೆ ಹೊಡೆಯುವುದರಿಂದ ಈ ಸ್ಥಳವನ್ನು ಧನುಷ್ಕೋಟೆ ಎಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಬೆಂಗಳೂರಿಂದ ಅಂದರೆ ಮೇಲ್ಕೋಟೆ ಎಲ್ಲ ಮುಗಿಸ್ಕೊಂಡು ಧನುಷ್ಕೋಟೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಂದರೆ ಟಯರ್ಡ್ ಆಗಿದ್ವು, ರೆಸ್ಟ್ ಮಾಡಿ ಊಟ ಮಾಡಿಕೊಂಡು ಇವಾಗ ರಿಟರ್ನು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಆನ್ the way ಅಂತಂದರೆ ಆಲ್ಮೋಸ್ಟ್ ಮಂಡ್ಯ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದೀವಿ. ಇನ್ನೇನು ಹೈವೇಗೆ ಜಾಯ್ನ್ ಆಗಬೇಕು. ಮಂಡ್ಯ ಆದಮೇಲೆ ಸಿಗುತ್ತಾ, ಮಂಡ್ಯಗಿಂತ ಮುಂಚೆ ಸಿಗುತ್ತಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲಿ ಓಪನ್ ಆಗುತ್ತೆ ಅಲ್ಲಿ ಕನೆಕ್ಟ್ ಆಗಿ ಹೈವೇ ರೋಡಿಂದ ಸೀದಾ ಡೈರೆಕ್ಟಾಗಿ ಬೆಂಗಳೂರು ಹೋಗ್ತೀವಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಮೇಲ್ಕೋಟೆಗೆ ಹೋಗಿ ಸೀದಾ ರಿಟರ್ನ್ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಯಾವ ಥರ ಬಂದಿದೆ ಗೊತ್ತಿಲ್ಲ ವಿಡಿಯೋ, ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಒಂದು ಕೇಳ್ಕೊತೀನಿ. ಈ ಹೈವೇ ರೋಡ್ ನೋಡಿ ಎಷ್ಟು ಓಡಾಡಿದ್ರು ಏನೋ ಒಂಥರ ಸಖತ್ ಮಜಾ ಬರುತ್ತೆ. ಮಜಾ ಅಂದರೆ ರೋಡ್ ಮಾತ್ರ ಸಖತ್ತಾಗೈತೆ ನೋಡಿ. ಮದ್ದೂರು ಮೇಲ್ಗಡೆ ಫ್ಲೈಓವರ್ ಮೇಲೆ ಹೋಗ್ತಾ ಇದೀವಿ. ಮದ್ದೂರೇ ಸಿಗಲ್ಲ ಗುರು, ಮದ್ದೂರಲ್ಲೇ ಹೋಗ್ತಾ ಇದೀವಿ, ಮದ್ದೂರೇ ಸಿಗಲ್ಲ, ಆ ಥರ ಫೀಲಿಂಗು. ಈ ಕಡೆ 3 ಲೈನು, ಆ ಕಡೆ 3 ಲೈನ್ ಇದೆ. ಒಳ್ಳೆ ಹೈವೇ ರೋಡ್ ಗುರು ಮಾತ್ರ ಸಖತ್ತಾಗಿ ರೋಡ್ ಮಾಡಿದ್ದಾರೆ.
100 ಸ್ಪೀಡ್ ಮ್ಯಾಕ್ಸಿಮಮ್ಮು. 100 ಮೇಲೆ ಹೋದರೆ ಆಟೋಮ್ಯಾಟಿಕ್ಕು ಬಿಲ್ಲು ಬರುತ್ತೆ ನಿಮ್ಮ ರಿಜಿಸ್ಟರ್ ನಂಬರ್ಗೆ. ನೀವು ಹೋಗಿ RTOದಲ್ಲಿ ಕಟ್ಕೊಬೇಕಾಗುತ್ತೆ. ಅಲ್ಲಿವರೆಗೂ ನಿಮ್ಮದು ಕಟ್ಟಿಲ್ಲ ಅಂತಂದರೆ ನಿಮ್ಮ ಗಾಡಿ ಇನ್ಶೂರೆನ್ಸ್ ಕಟ್ಟುವಾಗಲ ಅಥವಾ FC ಮಾಡಿಸುವಾಗಲ ಅಥವಾ ಗಾಡಿ ಸೇಲ್ ಮಾಡುವಾಗ ಯಾವಾಗಾದರೂ ಸರಿ ಆವಾಗ ಕಟ್ಟಲೇಬೇಕಾಗುತ್ತೆ. ಆ ಥರ ಒಂದು ಸಿಸ್ಟಮ್ ಮಾಡಿ ಇಕ್ಕಿದ್ದಾರೆ ಈ ರೋಡಲ್ಲಿ. ನೋಡಿ ಎಷ್ಟು ದೂರ ಹೆಂಗೆ ಕಾಣಿಸುತ್ತೆ, ಸ್ಟ್ರೈಟ್ ಲೈನು. ಬಟ್ ಸ್ಪೀಡ್ ಮಾತ್ರ 100. ಬಟ್ ನಾನು 80 ಮೇಂಟೈನ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ವಿತ್ ಫ್ಯಾಮಿಲಿ ಹೋಗ್ತಾ ಇರೋದು, ಒಂದು ಫ್ಯಾಮಿಲಿ ಅಲ್ಲ ಗುರುವೇ, 4 ಫ್ಯಾಮಿಲಿ ಹೋಗ್ತಾಯಿದ್ವಿ. ಹಂಗಾಗಿ 80 ಮೇಲೆ ಹೋಗ್ತಾಯಿಲ್ಲ. ಏಕೆಂದರೆ ಸ್ಪೀಡ್ ಇರುತ್ತೆ, ನಿಧಾನವಾಗಿ ಲೆಫ್ಟ್ ಸೈಡಲ್ಲೇ ಹೋಗೋಣ, ಲೆಫ್ಟಲ್ಲಿ ಒಂದು 80ಲಿ ಅಂತ ಹೋಗ್ತಾಯಿದ್ದೀನಿ ಅಷ್ಟೇ. ಫ್ಯಾಮಿಲಿ ಇರೋದ್ರಿಂದ ಸ್ವಲ್ಪ ಇವೆಲ್ಲ ಜವಾಬ್ದಾರಿ ಇದ್ದರೆ ಒಳ್ಳೆಯದು ಗುರುವೇ, ಯಾರೇ ಆದರೂ ಸರಿ. ಸುಮ್ಮನೆ 100ಲ್ಲಿ ಹೋಗೋದು ದೊಡ್ಡದಲ್ಲ, ಸೇಫಾಗಿ ಹೋಗೋದು ದೊಡ್ಡದು ನನ್ನ ಪ್ರಕಾರ. ಒಂದು ಟೀ ಹಾಕಬೇಕು, ಎಲ್ಲೂ ನಿಲ್ಲಿಸಿಲ್ಲ, ನಾನ್ ಸ್ಟಾಪು ಮೇಲ್ಕೋಟೆಯಿಂದ ಹೋಗ್ತಾಯಿದ್ದೀವಿ. ಬಿಡದಿ ಎಕ್ಸಿಟು, ಬಿಡದಿಯಿಂದ ಮುಂದೆ ಹೋದರೆ ಟೋಲ್ ಪಾಸ್ ಆಗಬೇಕಾಗುತ್ತೆ. ಮತ್ತು ಸುಮ್ಮನೆ ಟೋಲಲ್ಲಿ ಒಂದು 300 ರೂಪಾಯಿ ಟೋಲ್ ಚಾರ್ಜ್ ಕಟ್ಟಬೇಕು. ಇವಾಗ ಮಂಡ್ಯ ಎಂಟ್ರಿ ಆಗಿರೋದ್ರಿಂದ ನಮಗೇನು ಟೋಲ್ ಸಿಕ್ಕಿಲ್ಲ. ಹಾಗೆ ಬಿಡದಿ ಹತ್ರ ಎಕ್ಸಿಟ್ ಆದರೆ ಅಲ್ಲೂ ಟೋಲು ಏನು ಸಿಗಲ್ಲ. ಬಿಡದಿ ಎಕ್ಸಿಟ್ ಆಗಿ ಕೆಂಗೇರಿ, ಡೈರೆಕ್ಟ್ ಕೆಂಗೇರಿಯಿಂದ ಒಬ್ಬೊಬ್ಬರು ಒಬ್ಬೊಬ್ಬರು ಡಿಸ್ಟ್ರಿಬ್ಯೂಟ್ರ್ ಆಗ್ತಾರೆ. ಬನ್ನಿ ಹೋಗ್ತಾ ಇರೋಣ.
ಈಗ ಜಸ್ಟ್ ಒಂದು ನಿಮಿಷ ಅಪ್ಡೇಟ್ ಆಗಿರೋದು ಇದು.
ಹಾಂ
ಅಲ್ಲಿ
ನೋಡಿ ಸ್ನೇಹಿತರೆ, ಮೈಸೂರು ರೋಡು ಸೇಫು ಸೇಫು ಅಂತ ಹೇಳ್ತೀವಲ್ವಾ, ಎಷ್ಟರ ಮಟ್ಟಿಗೆ ಸೇಫು? ಯಾಕೆ 80ರಲ್ಲೇ ಬರಬೇಕು? 100 ಅಂತ ಇದೆ, ಇದ್ರೂ ಯಾಕೆ ಸ್ವಲ್ಪ ನಾವು ಸ್ಲೋ ಆಗಿ ಬಂದ್ರೂ ಏನೂ ತೊಂದರೆ ಇಲ್ಲ. ಸೇಫಾಗಿ ನಾವು 100ರಲ್ಲಿ ಹೋಗೋದು ಇಂಪಾರ್ಟೆಂಟ್ ಅಲ್ಲ, ಸೇಫಾಗಿ ಮನೆಗೆ ಹೋಗೋದು ಇಂಪಾರ್ಟೆಂಟು ಅಂತ ಹೇಳಿದ್ನಲ್ಲ, ಇದೇ ಒಂದು ರೀಸನ್ಗೆ ಹೇಳಿದ್ದು.
ಜಾಮ್. ಬಸ್ ಏನೋ ಹೊಡ್ಕೊಂಡೈತೆ ರೋಡ್ನಲ್ಲಿ.
ನೋಡಿ ಬಸ್ ಏನೋ ಆಗಿದೆ, ಇಲ್ಲ ಆಗಿರೋದು ಆಕ್ಸಿಡೆಂಟು. ಹಾಂ, ಇಲ್ಲ ಆಗಿರೋದು ನೋಡಿ, ಎಲ್ಲ ಫುಲ್ ಪಾರ್ಟ್ಸ್ ಎಲ್ಲ ಉದುರೋಗಿದೆ. 2 ಬಸ್ ನಿಂತಿದ್ದಾವೆ, ಎರಡೂ ಕೇರಳ ಬಸ್ಗಳೇ. ಓಹೋ, ಏನೋ ದೊಡ್ಡದಾಗಿ ಆಗೈತೆ ಗುರು. ಬಸ್ಸು ಆಕ್ಸಲ್ ಎಲ್ಲ ಓಟೋಗಿದೆ. ಅದಕ್ಕೆ ಆ ಕಡೆ ಒಂದು ಲಾರಿ ನಿಂತಿದೆ. ಓ, ಬಸ್ಸಲ್ಲಿ ಇರೋರೆಲ್ಲ ಇಳಿದ್ಬಿಟ್ಟು ಎಲ್ಲೆಲ್ಲೋ ಆಯ್ಕೊಂಡು ಕೂತಿದಾರಲ್ಲಪ್ಪ, ಇಲ್ಲೆಲ್ಲ ಬಂದು ಬಿದ್ದಿರಂಗವ್ರೆ. ನೋಡಿ, ಇದೊಂದು ಹೈವೇ ರೋಡಲ್ಲಿ ಯಾರೇ ಓಡಾಡಿದ್ರು ಸ್ವಲ್ಪ ಸೇಫಾಗಿ ಡ್ರೈವ್ ಮಾಡಿಕೊಂಡು ನಿಧಾನವಾಗಿ ಮನೆ ಸೇರ್ಕೊಳ್ಳೋದು ಒಳ್ಳೆಯದು.
ಆಗ್ತಲ್ಲ ಟೈಮ್ ನೋಡಿ, 7 ಗಂಟೆ 11 ನಿಮಿಷ. 7:15ಗೆ ಬಂದಿದ್ದೀವಿ ರಿಟರ್ನ್ ಬ್ಯಾಂಗ್ಳೂರ್ಗೆ. ಬೆಳಗ್ಗೆ ಹೋಗಿ ಇಷ್ಟೊತ್ತಾಯಿತು. ಎಲ್ಲ ದೇವಸ್ಥಾನ ಎಲ್ಲ ನೋಡಿಕೊಂಡು, ಆ ಕಡೆ ಈ ಕಡೆ ಸೈಡಲ್ಲಿ ಪ್ಲೇಸ್ಗಳೇನಿದೆ ಎಲ್ಲ ನೋಡಿಕೊಂಡು, ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು 7:15ಕ್ಕೆ ಬಂದಿದ್ದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. 2000 ಸಬ್ಸ್ಕ್ರೈಬರ್ ದಾಟಿದೆ. ಸೊ ನಿಮ್ಮ ಸಪೋರ್ಟಿಂದನೇ ಇದು ಸಾಧ್ಯ ಆಗಿರೋದು. ನಿಮ್ಮ ಸಪೋರ್ಟು ಹೀಗೆ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವಾಗಲೂ ನಾನು ಚಿರಋಣಿ ಆಗಿರ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಸಿಗ್ತೀನಿ. Bye bye, see you, take care.
ಏ, ಅದು ಸೀಟ್ ಕೆಳಗಡೆ ಐತೆ.